ರೆಸ್ಟೋರೆಂಟ್ ಪರವಾನಗಿ ನವೀಕರಣ ಮಾಡುವುದಕ್ಕೆ ಐದು ಲಕ್ಷ ಲಂಚಕ್ಕೆ ಬೇಡಿಕೆ ಇಟ್ಟ PDO ಹಣ ಸ್ವೀಕರಿಸುವಾಗ ಲೋಕಾಯುಕ್ತ ಅಧಿಕಾರಿಗಳ ಬಲೆಗೆ ಬಿದ್ದಿರುವ ಘಟನೆ ದೊಡ್ಡಬಳ್ಳಾಪುರ ನಗರದಲ್ಲಿ ನಡೆದಿದೆ. ನಿರಂಜನ್ ಲೋಕಾಯುಕ್ತ ಬಲೆಗೆ ಬಿದ್ದ PDO ಆಗಿದ್ದು, ದೊಡ್ಡಬಳ್ಳಾಪುರ ತಾಲೂಕಿನ ಅರಳುಮಲ್ಲಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರೆಸ್ಟೋರೆಂಟ್ ಪರವಾನಗಿ ನವೀಕರಿಸುವ ಸಲುವಾಗಿ ನರಸಿಂಹಮೂರ್ತಿ ಎಂಬುವವರ ಬಳಿ PDO ನಿರಂಜನ್ ಅವರನ್ನ ಭೇಟಿಯಾಗಿದ್ದರು. ಈ ವೇಳೆ PDO ನರಸಿಂಹಮೂರ್ತಿಗೆ ಐದು ಲಕ್ಷ ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದರು. ಬಳಿಕ ಮೂರು ಪಾಯಿಂಟ್ ಐದು ಲಕ್ಷ ಹಣಕ್ಕೆ ಮಾತುಕತೆಯಾಗಿತ್ತು. ಇದೇ ವಿಚಾರವಾಗಿ ನರಸಿಂಹಮೂರ್ತಿ ಬೆಂಗಳೂರು ಗ್ರಾಮಾಂತರ ಲೋಕಾಯುಕ್ತ ಅಧಿಕಾರಿಗಳಿಗೆ PDO ನಿರಂಜನ್ ವಿರುದ್ಧ ದೂರು ದಾಖಲಿಸಿದ್ದರು. ದೂರಿನ ಆಧಾರದ ಮೇಲೆ ಲೋಕಾಯುಕ್ತ ಎಸ್ಪಿ ಪವನ್ ನೆಜ್ಜೂರ್ ನೇತೃತ್ವದಲ್ಲಿ ಕಾರ್ಯಾಚರಣೆಗೆ ಇಳಿದ ಲೋಕಾಯುಕ್ತ ಅಧಿಕಾರಿಗಳು PDO ನಿರಂಜನ್ ದೊಡ್ಡಬಳ್ಳಾಪುರ ನಗರದ ತಾಲೂಕು ಕಚೇರಿ ಆವರಣದಲ್ಲಿ ನರಸಿಂಹಮೂರ್ತಿಯ ಬಳಿ ಲಂಚದ ಹಣ ಸ್ವೀಕರಿಸುವಾಗ ಹಣದ ಸಮೇತ PDO ನಿರಂಜನ್ ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ.
ರಿನ್ಯೂವಲ್ಗೋಸ್ಕರವಾಗಿ ಐದು ಲಕ್ಷ ಕೇಳಿ ಕೊನೆಗೆ ಮೂರುವರೆ ಲಕ್ಷದಿಂದ ಒಪ್ಪ ಒಪ್ಪಂದ ಮಾಡಿ ಆಮೇಲೆ ಮೂರುವರೆ ಲಕ್ಷ ತಗೊಂಡು ಕೊಟ್ಟಿದ್ದಾನೆ. ಎರಡು ವರ್ಷದಿಂದನೂ ಇವನು ಇದೇ ಕೆಲಸ ಇವಂದು.
ಯಾವ ಪಂಚಾಯತಿ?
ಅಳಮಲ್ಗೆ ಪಂಚಾಯಿತಿ ಅಳಮಲ್ಗೆ ಪಂಚಾಯಿತಿ. ಈ ಒಂದು ಇದೇ ಕೆಲಸ, ಬರೀ ದುಡ್ಡು ತಿನ್ನು. ಮುಂಚೆ ಒಂದು ಸಲ ಮೂರು ಲಕ್ಷ ಮೂರು ಲಕ್ಷ ತೊಗೊಂಡಿದ್ದಾನೆ ಕಮರ್ಷಿಯಲ್ ಪೇಪರ್ಗೆ. ಆಮೇಲೆ ಅದಕ್ಕೆ ಮುಂಚೆ ರೆಸ್ಟೋರೆಂಟ್ ಲೈಸೆನ್ಸ್ಗೆ ಎರಡೂವರೆ ತೊಗೊಂಡಿದ್ದಾನೆ ಆರು ತಿಂಗಳ ಹಿಂದೆಗಡೆ. ಅದು ಟೈಮ್ ಬಾರ್ ಆಗಿದ್ದಕ್ಕೆ ಮಾರ್ಚಿಗೆ ತಿರ್ಗಾ ಹೊಸದಾಗಿ ಬೇಕಾಗಿದ್ದಕ್ಕೆ ಈ ಥರ ಮೂರು ಲಕ್ಷ ಐದು ಲಕ್ಷ ಡಿಮ್ಯಾಂಡ್ ಮಾಡಿದ್ದ, ಮೂರುವರೆ ಲಕ್ಷ ಕೊಟ್ಟು ಇದು ಮಾಡಿದ್ದಾನೆ.